Audio Jungle.
ಆತ್ಮೀಯ ಪತ್ರಿಕಾ ಹಾಗೂ ಮಾಧ್ಯಮದ ಸ್ನೇಹಿತರೆ, ಬಹಳ ದಿನಗಳ ಒಂದು ಕನಸು ನಮ್ಮ ಬೆಂಗಳೂರಿನ ಯೆಲ್ಲೋ ಮೆಟ್ರೋ ಲೈನ್ ಲೋಕಾರ್ಪಣೆ ಆಗಬೇಕು, ಬೆಂಗಳೂರು ಮಹಾಜನತೆಗೆ ಇದು ಅನುಕೂಲ ಆಗಬೇಕು ಅಂತೇಳಿ ಬಹಳ ದಶಕಗಳ ಕನಸು. ಆ ಕನಸು ಇವತ್ತು ನನಸಾಗ್ತಾ ಇದೆ. ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಬರುವ ಭಾನುವಾರ ಅಂದರೆ 10ನೇ ತಾರೀಕು ಆಗಸ್ಟ್ 10ರಂದು ಬೆಂಗಳೂರಿಗೆ ಬರ್ತಾ ಇದ್ದಾರೆ. ಆಗಸ್ಟ್ 10ನೇ ತಾರೀಕು ಒಂದು ಯೆಲ್ಲೋ ಮೆಟ್ರೋ ಲೈನ್ ಅವರ ಅಮೃತ ಹಸ್ತದಿಂದ ಅದು ಲೋಕಾರ್ಪಣೆಯನ್ನು ಕೂಡ ಆಗ್ತಾ ಇದೆ. ನಮಗೆ ಗೊತ್ತಿದೆ ಈ ಒಂದು ಬೆಂಗಳೂರು ಮೆಟ್ರೋ ಇರ್ಬೋದು, ಯೆಲ್ಲೋ ಲೈನ್ ಬಗ್ಗೆ ಇದರ ಮಹತ್ವ ಏನು. ಯೆಲ್ಲೋ ಮೆಟ್ರೋ ಲೈನ್ ಬಹುಶಃ ಕನಿಷ್ಠ 8 ಲಕ್ಷ ಜನರಿಗೆ ಇದು ಅನುಕೂಲ ಆಗ್ತದೆ. ಹಾಗಾಗಿ ಈ ಒಂದು ಲೋಕಾರ್ಪಣೆ ಆಗ್ತಕ್ಕಂಥ ಶುಭ ಸಂದರ್ಭದಲ್ಲಿ ಪ್ರಧಾನಮಂತ್ರಿಗಳು ಬೆಳಗ್ಗೆ ಬೆಂಗಳೂರಿಗೆ ಲ್ಯಾಂಡ್ ಆದ ನಂತರದಲ್ಲಿ ಹೆಲಿಕಾಪ್ಟರ್ ಮುಖೇನ ಮೇಕ್ರಿ ಸರ್ಕಲ್ ಹತ್ರ ಇರ್ತಕ್ಕಂಥ ಮಿಲಿಟರಿ ಗ್ರೌಂಡ್ ಅಲ್ಲಿ ಬಂದ ನಂತರದಲ್ಲಿ ಮೇಕ್ರಿ ವೃತ್ತ, ಚಾಲುಕ್ಯ ವೃತ್ತ ಮುಖೇನ ಸಂಗೊಳ್ಳಿ ರಾಯಣ್ಣ ಅಂದ್ರೆ ನಮ್ಮ ಮೇನ್ ರೈಲ್ವೆ ಸ್ಟೇಷನ್ ಏನಿದೆ ಅಲ್ಲಿಗೆ ಬಂದು ತಲುಪ್ತಾರೆ. ಅಲ್ಲಿ ವಂದೇ ಭಾರತ್
ಬೆಳಗಾವಿ,
ಟ್ರೈನ್ ಅಲ್ಲಿ ಉದ್ಘಾಟನೆಯೂ ಕೂಡ ಆಗ್ತದೆ.
ಬೆಂಗಳೂರಿಂದ ಬೆಳಗಾವಿ.
ಬೆಂಗಳೂರಿಂದ ಬೆಳಗಾವಿ ಹೋಗ್ತಕ್ಕಂಥ ವಂದೇ ಭಾರತ್ ಎಕ್ಸ್ಪ್ರೆಸ್ ಅದರ ಉದ್ಘಾಟನೆಯೂ ಕೂಡ ಅವತ್ತು ಆಗೋದಿದೆ. ತದನಂತರದಲ್ಲಿ ಸಂಗೊಳ್ಳಿ ರಾಯಣ್ಣ ರೈಲ್ವೆ ಸ್ಟೇಷನ್ ಇಂದ ಸೌತ್ ಎಂಡ್ ಸರ್ಕಲ್ ಮುಖೇನ ರಾಗಿಗುಡ್ಡ ಅಲ್ಲಿಗೆ ಬಂದು ತಲುಪ್ತಾರೆ. ಮತ್ತು ಎಲೆಕ್ಟ್ರಾನಿಕ್ ಸಿಟಿ ಮೆಟ್ರೋ ಸ್ಟೇಷನಲ್ಲಿ ಅಲ್ಲೂ ಕೂಡ ಕಾರ್ಯಕ್ರಮ ಇದೆ. ಸೊ ಪ್ರಧಾನಮಂತ್ರಿಗಳು ಬರ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಬೆಂಗಳೂರು ಮಹಾಜನತೆ ಬಹಳ ಕಾತುರದಿಂದ ಕಾಯ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಸಹ ಬಹಳ ಸಂತೋಷದಿಂದ ಪ್ರಧಾನಮಂತ್ರಿಗಳವ್ರನ್ನ ಬರಮಾಡ್ಕೊಳ್ಬೇಕು ಅಂತ ಹೇಳಿ ಬಹಳ ಕಾತುರದಿಂದ ನಮ್ಮ ಕಾರ್ಯಕರ್ತರು ಎಲ್ಲರೂ ಕೂಡ ಕಾಯ್ತಾ ಇದ್ದಾರೆ. ಈ ಕಾರ್ಯಕ್ರಮ ಯಶಸ್ವಿ ಆಗ್ತಕ್ಕಂಥ ನಿಟ್ಟಿನಲ್ಲಿ ಬೆಂಗಳೂರು ಮಹಾನಗರ ಜನತೆ ಎಲ್ಲರೂ ಕೂಡ ಕೈ ಜೋಡಿಸಬೇಕು ಅಂತ ಹೇಳಿ ನಾವು ಈ ಸಂದರ್ಭ ವಿನಂತಿಯನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಹಿಂದೆ ರಾಜ್ಯದಲ್ಲೂ ಕೂಡ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ ಸನ್ಮಾನ್ಯ BS ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಿದ್ದಾಗ, ಅದೇ ರೀತಿ ಬಸವರಾಜ ಬೊಮ್ಮಾಯಿಯವರು ಕೂಡ ರಾಜ್ಯದ ಮುಖ್ಯಮಂತ್ರಿಗಳಿದ್ದಾಗ ಸಾಕಷ್ಟು ವೇಗವನ್ನು ಕೂಡ ಪಡೆದುಕೊಂಡಿತ್ತು ಮೆಟ್ರೋ ಕಾರ್ಯ. ಇವೆಲ್ಲವೂ ಕೂಡ ಒಂದು ಹಂತಕ್ಕೆ ಬಂದು ಲೋಕಾರ್ಪಣೆ ಆಗ್ತಾ ಇರ್ತಕ್ಕಂಥದ್ದು ನಮಗೆಲ್ಲರೂ ಕೂಡ ತುಂಬಾ ಸಂತೋಷ ತರ್ತಕ್ಕಂಥ ಸಂಗತಿ. ಹಾಗೆ ಒಂದು ರೀತಿ ಹಬ್ಬದ ವಾತಾವರಣ ಇವತ್ತು ಬೆಂಗಳೂರಿನಲ್ಲಿ ನಿರ್ಮಾಣ ಆಗ್ತಾ ಇದೆ. ನಮಗೆ ಸಂಪೂರ್ಣ ವಿಶ್ವಾಸ ಇದೆ, ಈ ಒಂದು ಮೆಟ್ರೋ ಲೋಕಾರ್ಪಣೆ ಆಗ್ತಾ ಇದೆ, ಇದರ ಸದುಪಯೋಗ ಬೆಂಗಳೂರು ಮಹಾಜನತೆಗೆ ಆಗ್ತದೆ ಅನ್ನುವ ಸಂಪೂರ್ಣ ವಿಶ್ವಾಸ ನಮ್ಮೆಲ್ಲರೂ ಕೂಡ ಇದೆ. ನಮಸ್ಕಾರ.
ಸರ್, ಪ್ರಶ್ನೆ ಸೀಮಿತನ, ಬೇರೆ ಪ್ರಶ್ನೆಗಳಿದ್ವೆ? ರಾಜಕೀಯ ಅಲ್ಲ ಸರ್. ಈಗ ಅಲ್ಲ, ಈಗ ತೇಜಸ್ವಿ ಅವ್ರು ಮಾತಾಡಿದ್ರೆ ಮುಗಿಸ್ಕೊಳ್ಳಿ, ಆಮೇಲೆ ಬೇರೆ ಪ್ರಶ್ನೆ ಕೇಳ್ತೀವಿ ಅಧ್ಯಕ್ಷರು.
ಮಾತಾಡ್ಬೇಕು ಬರೇ ಹೇಳಪ್ಪ, ಹೇಳಿ.
ಅಲ್ಲ, ಇಷ್ಟೇ.
ಈಗ ಉಪಮುಖ್ಯಮಂತ್ರಿಗಳು ಪ್ರಧಾನಿಯವ್ರನ್ನ ಸರ್, ಇಲ್ಲಿಗ ಇದು ರಾಜ್ಯ ಸರ್ಕಾರದ ಕಾರ್ಯಕ್ರಮ ಅಥವಾ ಕೇಂದ್ರ ಸರ್ಕಾರದ ಕಾರ್ಯಕ್ರಮ ಅನ್ನುವಂತ ರೀತಿಗೆ ಇದೊಂದು ಈ ಪ್ರಧಾನಿಯವರ ಭೇಟಿ ಹೋಗ್ತಾ ಇದೆ. ಆದ್ರೆ ರಾಜ್ಯ ಸರ್ಕಾರ ಹೇಳ್ತಾ ಇರೋದು ಪ್ರಧಾನಿಯವ್ರನ್ನ ನಾವೇ ಕರೆಸ್ತಾ ಇರೋದು, ನಾವೇ ಆಹ್ವಾನ ಕೊಟ್ಟಿದ್ದು ಅನ್ನುವಂಥದ್ದನ್ನ ಉಪಮುಖ್ಯಮಂತ್ರಿಗಳು ಹೇಳಿದ್ದಾರೆ.
ಮಾತಾಡ್ತೇವೆ.
ಪ್ರಧಾನಿ ಭೇಟಿಗೂ ಮುನ್ನವೇ ಅದೇ ಮಾರ್ಗದಲ್ಲಿ ಉಪಮುಖ್ಯಮಂತ್ರಿಗಳು ವೀಕ್ಷಣೆಯನ್ನು ಕೂಡ ಮಾಡಿದ್ದಾರೆ. ತಕ್ಷಣ ಸಂಸದರಿಗೂ ಕೂಡ ಒಂದಷ್ಟು ಟೀಕೆ ಅಂತನೋ ಅಥವಾ ಅದು ಯಾವ ರೀತಿ ಗೊತ್ತಿಲ್ಲ, ಒಂದು ಹೇಳಿಕೆಯನ್ನು ಕೂಡ ಕೊಟ್ಟಿರುವಂತದ್ದು.
ಪ್ರಶ್ನೆಗಳ.
ತೇಜಸ್ವಿ ಸೂರ್ಯ ಅವರು ಮಾತನಾಡ್ತಾರೆ. ಮೆಟ್ರೋ ಲೋಕಾರ್ಪಣೆಗೆ ಬರ್ತಾ ಇರ್ತಕ್ಕಂಥದ್ದು ಭಾರತದ ಪ್ರಧಾನಮಂತ್ರಿಗಳು,
ಕರೆಕ್ಟ್.
ಅದನ್ನ ಅವರು ಕೂಡ ಅರ್ಥ ಮಾಡ್ಕೋಬೇಕು. ಮಾತಾಡ್ತಾರೆ ತೇಜಸ್ವಿ.
ನಮಸ್ಕಾರ ಮಾನ್ಯ ರಾಜ್ಯ ಅಧ್ಯಕ್ಷರೇ, ಎಲ್ಲ ಶಾಸಕ ಮಿತ್ರರೇ, ಮಾಧ್ಯಮದ ಸ್ನೇಹಿತರೆ.
ಬೆಂಗಳೂರಿನ ಮೆಟ್ರೋ ಕನೆಕ್ಟಿವಿಟಿ ಇವತ್ತು ಹೆಚ್ಚು ಕಡಿಮೆ 100 ಕಿಲೋಮೀಟರ್ ತಲುಪ್ತಾ ಇದೆ ಅಂತಂದ್ರೆ ಅದಕ್ಕೆ ನರೇಂದ್ರ ಮೋದಿ ಸರ್ಕಾರ ಹಾಗೂ ಪ್ರಧಾನಮಂತ್ರಿಗಳು ಬೆಂಗಳೂರಿಗೆ, ಬೆಂಗಳೂರಿನ ಇನ್ಫ್ರಾಸ್ಟ್ರಕ್ಚರ್ಗೆ ಕೊಟ್ಟಿರುವಂತಹ ಪುಷ್ಯ ಕಾರಣ. 2014ನೇ ಇಸ್ವಿಯಲ್ಲಿ ಮೋದಿಯವರು ಪ್ರಧಾನಮಂತ್ರಿ ಆಗೋದಕ್ಕಿಂತ ಮುಂಚೆ ಬೆಂಗಳೂರಿನ ಮೆಟ್ರೋ ಕನೆಕ್ಟಿವಿಟಿ ಇದ್ದಿದ್ದು ಸುಮಾರು 7.5 ಕಿಲೋಮೀಟರ್. ಇವತ್ತು ಆಗಸ್ಟ್ 10ನೇ ತಾರೀಕು ಯೆಲ್ಲೋ ಲೈನ್ ಉದ್ಘಾಟನೆ ಆದಮೇಲೆ ಬೆಂಗಳೂರಿನ ಮೆಟ್ರೋ ಕನೆಕ್ಟಿವಿಟಿ ಸುಮಾರು 100 ಕಿಲೋಮೀಟರ್ ಆಗುತ್ತೆ. ದೆಹಲಿ ನಂತರ ದೇಶದ ಅತಿ ಹೆಚ್ಚು ಕನೆಕ್ಟಿವಿಟಿ ಇರುವಂತ, ಎಕ್ಸ್ಪ್ಯಾನ್ಷನ್ ಇರುವಂತ ಮೆಟ್ರೋ ಯಾವುದು ಅಂದ್ರೆ ಅದು ನಮ್ಮ ಬೆಂಗಳೂರದಾಗತ್ತೆ. ಇವತ್ತು ಪ್ರಧಾನಮಂತ್ರಿಗಳನ್ನ ಯಾರು ಕರೆಸಿದ್ರು ಏನು ಈ ಪ್ರಶ್ನೆಗೆ ಉತ್ತರ ಹೇಳುವಂತ ಅವಶ್ಯಕತೆನೇ ಇಲ್ಲ. ಕಾರಣ ಯಾಕೆ ಅಂದ್ರೆ ಪ್ರಧಾನಮಂತ್ರಿಗಳು ಬೆಂಗಳೂರಿನ ಮೆಟ್ರೋ ಆದಷ್ಟು ಬೇಗ ಉದ್ಘಾಟನೆ ಆಗಬೇಕು, ಬಹಳ ದಿವಸಗಳಿಂದ ಯಾವ ಪ್ರಾಜೆಕ್ಟ್ಗಳು ಡಿಲೇ ಆಗ್ತವೋ ಅಂತ ಪ್ರಾಜೆಕ್ಟ್ಗಳು ಡಿಲೇ ಆಗದಲ್ಲೇ ಆದಷ್ಟು ಬೇಗ ಸಮಾಜಕ್ಕೆ ಅರ್ಪಣೆ ಆಗಬೇಕು ಅನ್ನೋ ಕಾರಣಕ್ಕೆ ಪ್ರಧಾನಮಂತ್ರಿಗಳು ಡೇಟ್ ಕೊಟ್ಟು ಬರ್ತಾ ಇರುವಂಥದ್ದು. ಪ್ರಧಾನಮಂತ್ರಿಗಳು ಅವರು ಕರ್ನಾಟಕಕ್ಕೂ ಪ್ರಧಾನಿ, ದೆಹಲಿಗೂ ಪ್ರಧಾನಿ, ಅವರು ಭಾರತದ ಪ್ರಧಾನಮಂತ್ರಿಗಳು. ಅವರು ಬರ್ತಾ ಇರಬೇಕಾದಾಗ ರಾಜ್ಯ ಸರ್ಕಾರ, ಭಾರತೀಯ ಜನತಾ ಪಾರ್ಟಿ, ಇಲ್ಲಿನ ಜನ ಬಹಳ ಉತ್ಸಾಹದಿಂದ ಒಂದು ಹಬ್ಬದ ವಾತಾವರಣದ ರೀತಿ ಪ್ರಧಾನಮಂತ್ರಿಗಳನ್ನ ಸ್ವಾಗತ ಮಾಡೋದಕ್ಕೆ ನಾವೆಲ್ಲರೂ ಕೂಡ ಕಾತುರದಿಂದ ಮುಂದೆ ಬರಬೇಕಿದೆ, ನಾವೆಲ್ಲರೂ ಕೂಡ ಮಾಡ್ತಾ ಇದ್ದೀವಿ. ಇನ್ನು ರಾಜ್ಯ ಸರ್ಕಾರ ಅವರದ್ದು ಎಸ್ಪೆಷಲಿ ಉಪಮುಖ್ಯಮಂತ್ರಿಗಳು ಈ ಯೆಲ್ಲೋ ಲೈನಿಗೆ ಅವರು ನಿನ್ನೆ ಅವರೇ ಯೆಲ್ಲೋ ಲೈನ್ ಮೆಟ್ರೋದಲ್ಲಿ ಟ್ರಾವೆಲ್ ಮಾಡಿದ್ರು, ಇದು 50-50 ನಮ್ದು ಇದರಲ್ಲಿ ಬಹಳ ದೊಡ್ಡ ಕೊಡುಗೆ ಇದೆ, ಇದನ್ನೆಲ್ಲದನ್ನು ಹೇಳಿದ್ರು. ಕಳೆದ 2.5 ವರ್ಷದಲ್ಲಿ ಮುಖ್ಯಮಂತ್ರಿಗಳಾಗ್ಲಿ ಉಪಮುಖ್ಯಮಂತ್ರಿಗಳಾಗಿರ್ಲಿ ಯೆಲ್ಲೋ ಲೈನ್ ಮೆಟ್ರೋ ಬಗ್ಗೆ ನಿನ್ನೆವರೆಗೂ ಕೂಡ ಒಂದು ದಿವಸ ಕೂಡ ತಲೆ ಕೆಡಿಸ್ಕೊಂಡೇ ಇರಲಿಲ್ಲ. ಈಗ 10ನೇ ತಾರೀಕು ಪ್ರಧಾನಮಂತ್ರಿಗಳು ಬರ್ತಾ ಇದ್ದಾರೆ ಉದ್ಘಾಟನೆಗೆ ಅಂದಿದ ತಕ್ಷಣ ನಿನ್ನೆ ಎಲ್ಲಾ ತಾಮ್ಜಾಮ್ ಜೊತೆ ಪ್ರಚಾರ ಗಿಟ್ಟಿಸ್ಕೊಳ್ಳಿಕ್ಕೆ ಟೂರ್ ಹೊಡೆಯೋದನ್ನ ಶುರು ಮಾಡಿದ್ದಾರೆ. ಈ ಮೆಟ್ರೋ ಲೈನು ಡಿಲೇ ಆಗಿದ್ದು ಹಲವಾರು ಕಾರಣಗಳಿಂದ. 2018ರಲ್ಲಿ ಪ್ರಾರಂಭ ಆಯಿತು ಕೆಲಸ, 2021ಕ್ಕೆ ಒರಿಜಿನಲಿ ಇದು ಕಂಪ್ಲೀಟ್ ಆಗಬೇಕಾಗಿತ್ತು. ಕೋವಿಡ್ನಿಂದ ಕೆಲವು ಸಮಸ್ಯೆಗಳಾದವು, ಲ್ಯಾಂಡ್ ಅಕ್ವಿಸಿಷನ್ ಅಲ್ಲಿ ಸಾಕಷ್ಟು ಸಮಸ್ಯೆಗಳಾದವು. ಆ ಯಾವ ಸಂದರ್ಭದಲ್ಲೂ ಕೂಡ ಕಾಂಗ್ರೆಸ್ ಪಾರ್ಟಿಯವರಾಗಿರ್ಲಿ ಇನ್ನೊಬ್ಬರಾಗಿರ್ಲಿ ಯಾರೂ ಕೂಡ ಸಹಾಯಕ್ಕೆ ಬರಲಿಲ್ಲ. ಕೋವಿಡ್ನ ಟೈಮ್ನಲ್ಲಿ ರಾಮಮೂರ್ತಿಯವರು ಇಲ್ಲಿದ್ದಾರೆ, ನಾನು ಆ ಭಾಗದಿಂದನೇ ಬರುವಂತವನು, ಯಡಿಯೂರಪ್ಪನವ್ರ ಸರ್ಕಾರ ಇತ್ತು.
ಕೋವಿಡ್ನ ಮಧ್ಯದಲ್ಲೂ ಕೂಡ ಯೆಲ್ಲೋ ಲೈನ್ ಮೆಟ್ರೋದು ಸಿವಿಲ್ ಕೆಲಸ ನಮ್ಮ ಸರ್ಕಾರದ ಸಂದರ್ಭದಲ್ಲಿ ನಡೀತು. ಲೇಬರ್ ಕರ್ಸಕ್ ಪ್ರಾಬ್ಲಮ್ಗಳಾಗಿತ್ತು. ಆಗ ಯಡಿಯೂರಪ್ಪನವ್ರ ಹತ್ರ ನಾವೆಲ್ಲ ಹೋಗಿ ಭೇಟಿ ಮಾಡಿದ್ವಿ. ಅಡಿಷನಲ್ ಫಂಡ್ಸ್ ಅನ್ನ ಗ್ರಾಂಟ್ ಮಾಡಿ ಕೋವಿಡ್ ಟೈಮ್ನಲ್ಲಿ ರಸ್ತೆ ಸಂಚಾರ ಕಡಿಮೆ ಇರುತ್ತೆ, ಇದೇ ಟೈಮ್ನಲ್ಲಿ ನಾವು ಮ್ಯಾಕ್ಸಿಮಮ್ ಉಪಯೋಗ ಮಾಡಿಕೊಂಡು ಕನ್ಸ್ಟ್ರಕ್ಷನ್ ಮುಗಿಸ್ಬೇಕು ಅಂತ ಹೇಳಿ ಅದಕ್ಕೆ ಹೊಸ ಅನುದಾನಗಳನ್ನು ಬಿಡುಗಡೆ ಮಾಡಿ ಅಡಿಷನಲ್ ಲೇಬರ್ ಅನ್ನ ಕರೆಸಿ ಕೆಲಸ ಮಾಡಿಸಿ ಎನ್ನುವಂತ ಕೆಲಸ ಆ ಸಂದರ್ಭದಲ್ಲೇ ಆಗಿತ್ತು. ನೆಕ್ಸ್ಟ್ ಬೊಮ್ಮಾಯಿ ಅವರು ಬಂದರು. ಬೊಮ್ಮಾಯಿ ಅವ್ರ ಟೈಮ್ನಲ್ಲೂ 95% ಸಿವಿಲ್ ವರ್ಕ್ ಕೆಲಸ ನಾವೇ ಕಂಪ್ಲೀಟ್ ಮಾಡಿಸಿದ್ದು. ಇವ್ರ ಸರ್ಕಾರನೇ ಇರಲಿಲ್ಲ ಅವಾಗ. ಇವ್ರ ಸರ್ಕಾರ ಬಂದಾದ ಮೇಲೆ ಸಿವಿಲ್ ವರ್ಕ್ಸ್ ಕಂಪ್ಲೀಟ್ ಆಗಿದ ಮೇಲೂ ಕೂಡ BMRCLಗೆ ಒಬ್ಬ ಫುಲ್ ಟೈಮ್ MD ಅನ್ನು ಅಪಾಯಿಂಟ್ ಮಾಡಕ್ಕೆ ಕಾಂಗ್ರೆಸ್ ಸರ್ಕಾರಕ್ಕಾಗಿರ್ಲಿಲ್ಲ. ನಿಮ್ಮೆಲ್ರಿಗೂ ನೆನಪಿದೆ, ಕಳೆದ ವರ್ಷ ಜನವರಿಯಲ್ಲಿ ಸುಮಾರು 3 ತಿಂಗಳು ನಾವು ಹೋರಾಟ ಮಾಡಿದ ಮೇಲೆ ರಾಜ್ಯ ಸರ್ಕಾರ ಫಸ್ಟ್ ಟೈಮು ಒಬ್ಬ ಫುಲ್ ಟೈಮ್ MD ಅನ್ನ ಕರ್ನಾಟಕ ಮೆಟ್ರೋ ಬೆಂಗಳೂರು ಮೆಟ್ರೋಗೆ ಅಪಾಯಿಂಟ್ ಮಾಡಿದ್ರು. ನಾನು ಟೀಟಾಗರ್ನಲ್ಲಿ ಎಲ್ಲಿ ಫ್ಯಾಕ್ಟರಿ ಪ್ರೊಡಕ್ಷನ್ ಆಗ್ತಾ ಇತ್ತು ಮೆಟ್ರೋ ಕೋಚ್ಗಳು, ಅದನ್ನ ನಾನು 3 ಸತಿ ವಿಸಿಟ್ ಮಾಡಿದ್ದೀನಿ. ನಾನು 3 ಸತಿ ವಿಸಿಟ್ ಮಾಡಿದಾಗ್ಲೂ ಕೂಡ MDಗಳು ಯಾರು ವಿಸಿಟೇ ಮಾಡಿರಲಿಲ್ಲ, ಯಾಕೆಂದ್ರೆ ಅವಾಗ ಫುಲ್ ಟೈಮ್ MDನೇ ಕೊಟ್ಟಿರಲಿಲ್ಲ. ರಾಜ್ಯ ಸರ್ಕಾರ ಈ ನಿನ್ನೆ ಕೂಡ ಸಬರ್ಬನ್ ರೈಲಿಗೆ ಮತ್ತೊಬ್ಬರು ಅಧಿಕಾರಿನ ನಿಯುಕ್ತಿ ಮಾಡಿದ್ದಾರೆ. ಅವ್ರಿಗೂ ಇನ್ನೊಂದು ಯಾವುದೋ ಒಂದು ಡಿಪಾರ್ಟ್ಮೆಂಟ್ನ ಇನ್ಚಾರ್ಜ್ ಕೊಟ್ಟಿದ್ದಾರೆ. ಸಬರ್ಬನ್ ರೈಲ್ನ 4 ಕಾರಿಡಾರ್ ಕೆಲಸ ಇವತ್ತು ನಿಂತೋಗಿದೆ. ಇದು ರಾಜ್ಯ ಸರ್ಕಾರದ ಎಕ್ಸ್ಪರ್ಟೀಸು. ವೀಸಾ ಸಮಸ್ಯೆ ಆಯಿತು. ಒಂದು ದಿವಸ ನೀವು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಈ ವೀಸಾ ಸಮಸ್ಯೆ ಬಗ್ಗೆ ಮಾತನಾಡಿರೋದು, ಟ್ವೀಟ್ ಮಾಡಿರೋದು, ಕೇಂದ್ರ ಸರ್ಕಾರದ ಮಂತ್ರಿಗಳ ಜೊತೆಗೆ ಮಾತನಾಡಿರೋದು ಒಂದು ದಿವಸ ನೋಡಿದೀರಾ? ಟೀಟಾಗರ್ನಿಂದ ಪ್ರೊಡಕ್ಷನ್ ಫೆಸಿಲಿಟಿ ಆಯಿತು, ಹೊಸದಾಗಿ ಫ್ಯಾಕ್ಟರಿ ಶುರು ಮಾಡಿಸ್ತು. ಬೆಂಗಳೂರು ಮೆಟ್ರೋಗೆನೇ ಡೆಡಿಕೇಟೆಡ್ ಆಗಿರುವಂತ ಒಂದು ಅಸೆಂಬ್ಲಿ ಲೈನ್ ಅನ್ನು ತಯಾರು ಮಾಡಿಸ್ತು. ಎಲ್ಲಿದ್ರು ಇವರೆಲ್ಲರೂ ಅವತ್ತು? ಈ RCB cricket match ಅನ್ನ ಗೆದ್ದಾಗ ಇವರೇ ಏನೋ ಸಿಕ್ಸರು ಫೋರು ಹೊಡೆದು RCBನ ಗೆಲ್ಸಿದ್ರು ಅನ್ನೋ ರೀತಿ ರಾಜ್ಯ ಸರ್ಕಾರದವರು ಪೋಸ್ಟ್ ಕೊಟ್ರು. ಕ್ರಿಕೆಟ್ ಮ್ಯಾಚ್ ದೇನೇನೆ ಅಷ್ಟೊಂದು ಕ್ರೆಡಿಟ್ ತಗೊಳಕ್ಕೆ ನಿಂತಿರೋರು ಇನ್ನು ಮೆಟ್ರೋದಲ್ಲಿ ಕ್ರೆಡಿಟ್ ತಗೊಳ್ಳೋದಕ್ಕೆ ಬರೋದಲ್ಲಿ ಇರ್ತಾರ? ಈ ಯಾವ ಕೆಲಸ ಆಗ್ಬೇಕಾದಾಗ್ಲೂ ಕೂಡ ಇಲ್ದಲೇ ಇದ್ದವರು ಪ್ರಧಾನಮಂತ್ರಿಗಳು ಬಂದು ಉದ್ಘಾಟನೆ ಮಾಡ್ತಾ ಇದ್ದಾರೆ ಅಂತ ಅಂದಿದ ತಕ್ಷಣನೇ ಬಂದು, ಅದಕ್ಕಿಂತ ಮುಂಚೆ ಬಂದು ಇದು ನಾವು ಮಾಡಿಸಿರೋದು, ಇದು 50-50, ಇದ್ರ ನಮ್ದು ಇದೆ ರೀ ಅಂತಂದ್ರೆ ಜನ ಕೇಳುವಂತ ಪ್ರಶ್ನೆಗಳಿದು. ಲ್ಯಾಂಡ್ ಅಕ್ವಿಸಿಷನ್ ಸಮಸ್ಯೆ ಆದಾಗ ಎಲ್ಲಿದ್ರಿ? ಚೈನಾ ಜೊತೆಗೆ ವೀಸಾ ಸಮಸ್ಯೆಗಳಾದಾಗ ಎಲ್ಲಿದ್ರಿ? ಪ್ರೊಡಕ್ಷನ್ ಮಾಡ್ಲಿಕ್ಕೆ ಫ್ಯಾಕ್ಟ್ರಿ ಸೆಟಪ್ ಆಗದಲ್ಲೇ ಇದ್ದಂತ ಸಂದರ್ಭದಲ್ಲಿ ಅವಾಗ ನೀವೆಲ್ಲಿದ್ರಿ?
ಇಲ್ಲಿವರೆಗೆ ಇದೇ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಕಳೆದ 2.5 ವರ್ಷದಿಂದ ಅರ್ಧ ಡಜನ್ ಟೈಮ್ 6 ಸತಿ ಕನಿಷ್ಠ ಅಂತಂದ್ರು ಮುಂದಿನ ತಿಂಗಳು, ಇನ್ನೊಂದು 15 ದಿವಸ, 2 ತಿಂಗಳು ಈ ತರ ಡೆಡ್ ಲೈನ್ ಕೊಟ್ಟು ಕೊಟ್ಟು 6 ಸತಿ ಕಾಗೆ ಹಾರಿಸಿದ್ದಾರೆ.
ನಾವು ಮೊನ್ನೆ ಸ್ಟ್ರೈಕ್ ಮಾಡಿದ್ವು.
ಮೊನ್ನೆ ನಾವೆಲ್ಲರೂ ಕೂಡ ಎಲ್ಲೋ ಲೈನ್ ಬರುವಂತ 7 ಜನ ಶಾಸಕರು, ಬೆಂಗಳೂರಿನ 2 ಸಂಸದರು, ನಮ್ಮ ಜಿಲ್ಲೆಯ ಅಧ್ಯಕ್ಷರುಗಳು, ನೂರಾರು ಜನ ಸಾರ್ವಜನಿಕರು ಎಲ್ಲ ಸೇರಿ ಪ್ರಯತ್ನ ಮಾಡಿ ಹೋರಾಟ ಮಾಡಿ ಗಲಾಟೆ ಮಾಡಿದಾಗ ಅವತ್ತು ನಾವು ಆಗಸ್ಟ್ 15ರೊಳಗಡೆ ನಾವು ಮಾಡ್ತೀವಿ ಅಂತಂದ್ರು. CMRS approval ಬಂತು 30ನೇ ತಾರೀಕು. 1ನೇ ತಾರೀಕು ನಾವು ಪ್ರಧಾನಮಂತ್ರಿಗಳ ಹತ್ರ ಸಮಯ ಕೇಳಿದ್ವಿ. ಪ್ರಧಾನಮಂತ್ರಿಗಳು ಕೇಳಿದ ತಕ್ಷಣ ಒಂದೇ ಮಾತು ಹೇಳಿದ್ರು, ಇಂಥ ಇನ್ಫ್ರಾಸ್ಟ್ರಕ್ಚರ್ ಪ್ರಾಜೆಕ್ಟ್ಗಳು ಆದಷ್ಟು ಬೇಗ ಉದ್ಘಾಟನೆ ಆಗಬೇಕು. ಪ್ರಧಾನಮಂತ್ರಿಗಳು ತಕ್ಷಣದಲ್ಲಿ ಸಮಯ ಕೊಟ್ಟರು, ಆಗಸ್ಟ್ 10ನೇ ತಾರೀಕು ಅಂತ. 2 ಗಂಟೆ ಒಳಗಡೆ ಮನೋಹರ್ ಖಟ್ಟರ್ ಅವರು, ಕೇಂದ್ರದ ಅರ್ಬನ್ ಅಫೇರ್ಸ್ ಮಿನಿಸ್ಟರು, 10ನೇ ತಾರೀಕಲ್ಲಿ ಪ್ರಧಾನಮಂತ್ರಿಗಳು ಬೆಂಗಳೂರಿಗೆ ಬರೋರಿದ್ದಾರೆ ಅನ್ನೋದನ್ನ ಟ್ವೀಟ್ ಮಾಡಿದ್ರು. ನಮಗೆ ಆತರ ಇದೆ, ಆದಷ್ಟು ಬೇಗ ಇದು ಉದ್ಘಾಟನೆ ಆಗಬೇಕು ಅಂತ. ಯಾರಿಗೆ ಝೀರೋ ಟ್ರಾಫಿಕ್ ಅಲ್ಲಿ ದೊಡ್ಡ ದೊಡ್ಡ ಕಾರಲ್ಲಿ ಓಡಾಡ್ತಾರೆ ಬೆಂಗಳೂರಿನಲ್ಲಿ, ಅಂತವ್ರಿಗೆ ಇದರಲ್ಲಿ ಅರ್ಜೆಂಟ್ ಇರಕ್ ಸಾಧ್ಯನೇ ಇಲ್ಲ. ಮೆಟ್ರೋ ಬಳಸುವಂತದ್ದು ಸಾಮಾನ್ಯ ಜನ, ಬಸ್ನಲ್ಲಿ ಓಡಾಡುವಂಥದ್ದು ಸಾಮಾನ್ಯ ಜನ, ಅವ್ರಿಗೆ ಅರ್ಜೆಂಟ್ ಇದೆ ಇದು ಬೇಗ ಓಪನ್ ಆಗಬೇಕು ಅಂತ. ಬೇಗ ಓಪನ್ ಮಾಡಿ ಅಂತ ಕೇಳಿದ ತಕ್ಷಣನೇ ನೀವು ಚಿಕ್ಕ ಹುಡುಗ, ಅರ್ಜೆಂಟು, ಅನುಭವ ಇಲ್ಲ, ಈ ತರದ್ದು ಮಾತುಗಳನ್ನ ಆಡಿದ್ರೆ ರೋಡನ್ನ ಆದಷ್ಟು ಬೇಗ ಓಪನ್ ಮಾಡಿ ಅಂತ ಕೇಳದೆ ಇವತ್ತು ರಾಜ್ಯ ಸರ್ಕಾರದಲ್ಲಿ ಸಮಸ್ಯೆ ಆಗ್ಬಿಟ್ಟಿದೆ. ಪ್ರಾಜೆಕ್ಟ್ ಅನ್ನ ಆದಷ್ಟು ಬೇಗ ಕಂಪ್ಲೀಟ್ ಮಾಡಿ ಅನ್ನೋದೇ ದೊಡ್ಡ ತಪ್ಪಾಗೋಗಿದೆ ಇವತ್ತು. ಹಿಂದೆ ಈ ಆಲಮಟ್ಟಿ ಜಲಾಶಯ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು 1964ನೇ ಇಸ್ವಿಯಲ್ಲಿ ಅದಕ್ಕೆ ಶಂಕುಸ್ಥಾಪನೆ ಮಾಡಿದ್ರು. 2000ನೇ ಇಸ್ವಿಯಲ್ಲಿ ಅದರ ಉದ್ಘಾಟನೆ ಆಗಿದ್ದು. ಇಂದಿರಾ ಗಾಂಧಿ ಅವರು ನಮ್ಮ ಚಿಕ್ಕಮಗಳೂರಿನಿಗೆ ಬಂದು 1975ನೇ ಇಸ್ವಿ ಎಮರ್ಜೆನ್ಸಿ ಟೈಮ್ನಲ್ಲಿ ಎಲೆಕ್ಷನ್ ನಿಂತರು. ಆಗ ಹೇಳಿದ್ರು ಇಲ್ಲಿಗೆ ರೈಲ್ ತರ್ತೀವಿ ನಾವು ಅಂತ. ಮೋದಿ ಅವರು ಪ್ರಧಾನಮಂತ್ರಿ ಆದ್ಮೇಲೆ ಚಿಕ್ಕಮಗಳೂರಿಗೆ ರೈಲ್ ಕನೆಕ್ಟಿವಿಟಿ ಆಯ್ತು. ಯಾಕೆಂದ್ರೆ ಅರ್ಜೆಂಟ್ ಇಲ್ಲ ಅವರಿಗೆ.
ಈಜಿಪುರ.
ಈ ಈಜಿಪುರ ಫ್ಲೈಓವರ್ ಇದೆ, 8.5 ವರ್ಷದಿಂದ ಫ್ಲೈಓವರ್, 2 ಕಿಲೋಮೀಟರ್ ಫ್ಲೈಓವರ್ ಮಾಡ್ತಾನೆ ಇದ್ದಾರೆ. ಇನ್ನು ಉಪಮುಖ್ಯಮಂತ್ರಿಗಳು ಬೆಂಗಳೂರಿಗೆ ಇನ್ನೂ 100 ಕಿಲೋಮೀಟರ್ ಹೊಸ ಫ್ಲೈಓವರ್ ಮಾಡಬೇಕು ಅಂತ ಇದ್ದಾರೆ. 2 ಕಿಲೋಮೀಟರ್ ಫ್ಲೈಓವರಿಗೆ 8 ವರ್ಷ ಆಯ್ತು BBMPಗೆ. ಎಲ್ಲ ಸರ್ಕಾರಗಳು ಸೇರಿ ಅಲ್ಲಿರುವಂತ ಸಮಸ್ಯೆಗಳಿಂದಾಗಿ ಇವ್ರದೇ ಬಂದು 3 ವರ್ಷ ಆಯ್ತಲ್ಲ.
ಇನ್ನು ಅದೇ ಸ್ಪೀಡ್ನಲ್ಲಿ 100 ಕಿಲೋಮೀಟರ್ ಫ್ಲೈಓವರ್ ಮಾಡಬೇಕು ಅಂದ್ರೆ ಹೆಚ್ಚು ಕಡಿಮೆ 800 ವರ್ಷ ಬೇಕು ಇವರಿಗೆ. ಯಾಕೆಂದ್ರೆ ಅವ್ರಿಗೆ ಅರ್ಜೆಂಟ್ ಇಲ್ಲ. ಅರ್ಜೆಂಟು ಅಂತ ಕೇಳಿದ ತಕ್ಷಣ ಸ್ವಲ್ಪ ಬೇಗ ಮಾಡಿ ಸರ್, ಯಾಕೆ ಅರ್ಜೆಂಟು ಅಂದ ತಕ್ಷಣ ಏನು ಚಿಕ್ಕ ಹುಡುಗ ಸುಮ್ಮನಿರಪ್ಪ ಅಂತ. ಇದು ಇವತ್ತು ಕರ್ನಾಟಕದಲ್ಲಿ ರಾಜಕಾರಣ ಅನ್ಸ್ಕೊಂಡಿರುವಂಥದ್ದು. ನಾ ಬಹಳ ವಿನಮ್ರತೆಯಿಂದ ಹೇಳ್ತಾ ಇದ್ದೀನಿ, ಈ ಇಂದಿರಾ ಗಾಂಧಿ ಶಂಕುಸ್ಥಾಪನೆ ಮಾಡಿ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಬಂದು ಉದ್ಘಾಟನೆ ಮಾಡೋ ಕಾಲಗಳೆಲ್ಲ ಮುಗಿದೋಯ್ತು. ಎಲ್ಲೋ ಲೈನ್ಗೂ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರೇ ಶಂಕುಸ್ಥಾಪನೆ ಮಾಡಿದ್ದು. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರನ್ನೇ ಆಗಸ್ಟ್ 10ನೇ ತಾರೀಕು ಬಂದು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಇದ್ರ ಜೊತೆಗೆ 17,000 ಕೋಟಿ ರೂಪಾಯಿಯ ಮೆಟ್ರೋ ಫೇಸ್ 3 JP ನಗರದ ವೇಗಾ ಸಿಟಿ ಮಾಲ್ನಿಂದ ಪ್ರಾರಂಭ ಆಗಿ ಕಡಬಗೆರೆವರೆಗೆ ಹೋಗುವಂತ ಮೆಟ್ರೋ ಫೇಸ್ 3ಗೂ ಕೂಡ ಶಂಕುಸ್ಥಾಪನೆ ಕೂಡ ಮಾಡೋರಿದ್ದಾರೆ. ನಾನು ತಿರ್ಗಾ ನಿಮಗೆ ಉದಾಹರಣೆ ಕೊಡ್ತೀನಿ, ರಾಜ್ಯ ಸರ್ಕಾರ ಹೆಂಗ್ ಅರ್ಜೆಂಟಲ್ಲಿ ಇಲ್ಲ ಇವರು ಅನ್ನಕ್ಕೆ. ಈ ಫೇಸ್ 3 ಬೆಂಗಳೂರಿನ ಮೋಸ್ಟ್ ಇಂಪಾರ್ಟೆಂಟ್ ಔಟರ್, ಇದು ನಮ್ಮ ರಿಂಗ್ ರೋಡ್ ಅನ್ನು ಕನೆಕ್ಟ್ ಮಾಡುವಂತ ಯೋಜನೆ. ಅದು ಕಂಪ್ಲೀಟ್ ಆದ ಮೇಲೆ ದಿನಕ್ಕೆ 10 ಲಕ್ಷ ಜನ ಅದರಲ್ಲಿ ಓಡಾಡ್ತಾರೆ. ಅದಕ್ಕೆ ಅಪ್ರೂವಲ್ಲು 2024ರಲ್ಲಿ ಕೊಟ್ಟರು. ಯಾವಾಗ ಕೊಡ್ತು ಅಂತಂದ್ರೆ, ಮೋದಿ ಸರ್ಕಾರ ಮೂರನೇ ಬಾರಿಗೆ ಅಧಿಕಾರಕ್ಕೆ ಬಂದ ಮೇಲೆ ಪ್ರಧಾನಮಂತ್ರಿಯವರು ಮೊದಲನೇ ದಿವಸ ಕ್ಯಾಬಿನೆಟ್ ಅಲ್ಲಿ ಹೇಳಿದ್ರು, ಫಸ್ಟ್ 100 ಡೇಸ್ ಪ್ರೋಗ್ರಾಮ್ನಲ್ಲಿ ದೇಶದ ಟಾಪ್ 100 ಕೆಲಸಗಳನ್ನ ನಾವು ಮಾಡ್ತೀವಿ ಅಂತ. 100 ಡೇಸ್ ಒಳಗಡೆ ಈ ಸರ್ಕಾರ, ಮೂರನೇ ಸರ್ಕಾರ ಬಂದು ಫಸ್ಟ್ 100 ಡೇಸ್ ಒಳಗಡೆ ಅಪ್ರೂವಲ್ ಕೊಟ್ಟರು. ಒಂದು ವರ್ಷ ಆಯ್ತು, ಇವಾಗ 1.5 ವರ್ಷ ಆಯ್ತು ಅಪ್ರೂವಲ್ ಬಂದು. ಇವತ್ತಿನವರೆಗೆ ಟೆಂಡರ್ ಕರೆದಿಲ್ಲ, ಇವತ್ತಿನವರೆಗೆ ಲ್ಯಾಂಡ್ ಅಕ್ವಿಸಿಷನ್ ಕಂಪ್ಲೀಟ್ ಮಾಡಿಲ್ಲ, ಇವತ್ತಿನವರೆಗೆ ಸಿವಿಲ್ ವರ್ಕ್ ಶುರು ಮಾಡಿಲ್ಲ. ಈ ಯೆಲ್ಲೋ ಲೈನ್ ಮೆಟ್ರೋ 4 ವರ್ಷ ಡಿಲೇ ಆಗಿರೋದ್ರಿಂದ ಪರ್ ಕಿಲೋಮೀಟರ್ 400 ಕೋಟಿ ರೂಪಾಯಿ ಜಾಸ್ತಿ ಆಗಿದೆ ಕಾಸ್ಟ್. ಇದು ಯಾರ ಹಣ ಇದು? ಅರ್ಜೆಂಟ್ ಇಲ್ಲ ಸರ್ ಇವರಿಗೆ. ಈ yellow line metro per kilometre 400 crores ಜಾಸ್ತಿ ಆಯಿತು. ಅದೇ ತರ ಇವಾಗ ನಮ್ಮ ಫೇಸ್ 3 ಮೆಟ್ರೋ ಅಪ್ರೂವಲ್ ಆಗಿ ಒಂದು ವರ್ಷ ಆದ್ರೂ ನೀವು ಕೆಲಸನೇ ಶುರು ಮಾಡಿಲ್ಲ ಅಂತಂದ್ರೆ ಲ್ಯಾಂಡ್ ಅಕ್ವಿಸಿಷನ್ ಕಾಸ್ಟ್ ಎಷ್ಟು ಜಾಸ್ತಿ ಆಗಿದೆ, ಸಿಮೆಂಟು, ಇಟ್ಟಿಗೆ, ಇನ್ನೊಂದ್ರದ್ದು, ಸ್ಟೀಲ್ದು, ಇದ್ರದ್ದು ಬೆಲೆ ಎಷ್ಟು ಜಾಸ್ತಿ ಆಗುತ್ತೆ. ಪ್ರಧಾನಮಂತ್ರಿಗಳು 10ನೇ ತಾರೀಕು ಆ ಒಂದು ಪ್ರಾಜೆಕ್ಟಿಗೂ ಕೂಡ ಶಂಕುಸ್ಥಾಪನೆ ಮಾಡೋರಿದ್ದಾರೆ. ಯಾಕೆಂದ್ರೆ ನಮಗೆ ಅರ್ಜೆಂಟ್ ಇದೆ, ಬೆಂಗಳೂರು ಆದಷ್ಟು ಬೇಗ ಟ್ರಾಫಿಕ್ ಮುಕ್ತ ಆಗಬೇಕು, ಇಲ್ಲಿರುವಂತ ಕೋಟ್ಯಾಂತರ ಜನಕ್ಕೆ, ಟ್ರಾಫಿಕ್ ನಲ್ಲಿ ಬಳತಾ ಇರುವಂತ ಜನಕ್ಕೆ, ಮಧ್ಯಮ ವರ್ಗಕ್ಕೆ ಜನಕ್ಕೆ ಅವ್ರಿಗೆ ಸಹಾಯ ಆಗಬೇಕು ಅಂತ. ಆಫೀಸಿಗೆ ಹೋಗಕ್ಕೆ 2-2 ಗಂಟೆ ಇವತ್ತು ಬೆಂಗಳೂರಿನಲ್ಲಿ ಟೈಮ್ ಆಗ್ತಿದೆ ಜನಕ್ಕೆ. ಇದನ್ನ ಬಗೆಹರಿಸಬೇಕು ಅನ್ನುವಂಥ ಅರ್ಜೆಂಟು ತುರ್ತು ನಮಗಿದೆ. ಅದಕ್ಕೆ ನಾವೀ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಮಾನ್ಯ ಪ್ರಧಾನಮಂತ್ರಿಗಳು ಈ 10ನೇ ತಾರೀಕು ಬರ್ತಾ ಇರೋದು ನಮ್ಮೆಲ್ಲರಿಗೂ ಬಹಳ ಸಂತೋಷ ತಂದಿದೆ. ಮತ್ತೊಮ್ಮೆ ನಾನು ಬೆಂಗಳೂರಿನ ಜನರ ಪರವಾಗಿ ಮಾನ್ಯ ಪ್ರಧಾನಮಂತ್ರಿಗಳಿಗೆ ಅವರ ಈ ಯೋಜನೆಯನ್ನು ಕೊಟ್ಟಿದ್ದಕ್ಕೆ ಮತ್ತು ತುರ್ತಾಗಿ ಈ ಕಾಮಗಾರಿಗಳು ಮುಗಿದು ಬೆಂಗಳೂರಿನ ಜನಕ್ಕೆ ಲೋಕಾರ್ಪಣೆ ಆಗೋದಕ್ಕೆ ಅನುವು ಮಾಡಿಕೊಟ್ಟಿದ್ದಕ್ಕೆ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ನಮಸ್ಕಾರ.
Audio Jungle.